ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ಇಂದು ನಡೆದ T E T ಪರೀಕ್ಷೆಯ ಪತ್ರಿಕೆ ಒಂದಕ್ಕೆ ಸಂಬಂಧಿಸಿದಂತೆ ಸೈಕಾಲಜಿಯ ಕೀ ಆನ್ಸರ್ಸ್ನ ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಪಾರ್ಟ್ ತ್ರೀ, ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ. ಅರವತ್ತೊಂದನೇ ಪ್ರಶ್ನೆ, ಮಕ್ಕಳಿಗೆ ಪಂಚತಂತ್ರ, ಗೀತೋಪನಿಷತ್ತು, ರಾಮಾಯಣ, ಮಹಾಭಾರತದ ಕತೆ ಕಲಿಸುವುದು ಇದರ ಭಾಗವಾಗಿದೆ. ಈ ಒಂದು ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ ಮೂರು, ನೈತಿಕ ವಿಕಾಸ. ಮಕ್ಕಳಲ್ಲಿ ನೈತಿಕ ವಿಕಾಸವನ್ನು ಉಂಟು ಮಾಡಲಕ್ಕೋಸ್ಕರ ನಾವೇನು ಮಾಡ್ತೀವಿ? ಪಂಚತಂತ್ರದ ಕತೆಗಳನ್ನು, ಗೀತೋಪದೇಶಗಳನ್ನು, ಮಹಾಭಾರತದ ಕತೆಗಳನ್ನ ಹೇಳ್ತೀವಿ. ಅರವತ್ತೆರಡನೇ ಪ್ರಶ್ನೆ, I Q ಎಂಬುದು ಇಂಟೆಲಿಜೆಂಟ್ ಕೋಶಂಟ್ ಅಂತ ಕರಿತೀವಿ. ಈ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ ಮೂರು, ಬುದ್ಧಿ ಭಾಗಲಬ್ಧ. ಅರವತ್ತ್ಮೂರನೇ ಪ್ರಶ್ನೆ, ಘನ ಆಹಾರ ಸೇವನೆ, ನಡೆಯುವುದು, ಮಾತನಾಡುವುದು ಕಲಿಯುವ ಈ ವಿಕಾಸದ ಕ್ರಿಯೆಯಾಗಿದೆ. ಈ ಒಂದು ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ ಒಂದು, ಆರಂಭಿಕ ಬಾಲ್ಯಾವಸ್ಥೆ. ನಾವು ಪೂರ್ವ ಬಾಲ್ಯಾವಸ್ಥೆ ಅಂತೀವಲ್ಲ, ಕನ್ಫ್ಯೂಷನ್ ಮಾಡೋಕೆ ಆರಂಭಿಕ ಬಾಲ್ಯಾವಸ್ಥೆ ಅಂತ ಕೊಟ್ಟಾರ. ಈ ಒಂದು ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ ಒಂದು. ನೆಕ್ಸ್ಟ್ ಅರವತ್ನಾಲ್ಕನೇ ಪ್ರಶ್ನೆ, ಪರಿಕಲ್ಪನೆ ರಚನೆಯು ಇದರ ಅಂಶವಾಗಿದೆ. ಈ ಒಂದು ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ ಎರಡು, ಬೌದ್ಧಿಕ ವಿಕಾಸ. ಅರವತ್ತೈದನೇ ಪ್ರಶ್ನೆ, ವ್ಯಕ್ತಿತ್ವದ ಮನೋವಿಶ್ಲೇಷಣಾ ಸಿದ್ಧಾಂತವನ್ನು ಅಭಿವೃದ್ಧಿಪಡಿಸಿದವರು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ನಾಲ್ಕು, ಸಿಗ್ಮಂಡ್ ಫ್ರಾಯ್ಡ್. ಸಿಗ್ಮಂಡ್ ಫ್ರಾಯ್ಡ್ ರವರ ಮನೋವಿಶ್ಲೇಷಣಾ ಸಿದ್ಧಾಂತವನ್ನು ನಾವು ಓದಿದ್ದೀವಿ. ನೆಕ್ಸ್ಟ್ ಅರವತ್ತಾರನೇ ಪ್ರಶ್ನೆ, ಈ ಹಂತದಲ್ಲಿ ವ್ಯಕ್ತಿಗಳು ಹಗಲುಗನಸನ್ನು ಕಾಣುತ್ತಾರೆ. ಆಯ್ಕೆ ನಾಲ್ಕು, ತಾರುಣ್ಯಾವಸ್ಥೆ ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ ಅರವತ್ತೇಳನೇ ಪ್ರಶ್ನೆ, ಮಾನವನ ಲೈಂಗಿಕ ವಿಕಾಸವು ಇಲ್ಲಿ ಉತ್ತುಂಗದಲ್ಲಿರುತ್ತದೆ. ಆಯ್ಕೆ ಎರಡು, ವಯಸ್ಕಾವಧಿ. ಅರವತ್ತೆಂಟನೇ ಪ್ರಶ್ನೆ, ಉತ್ತಮ ಪಾಠ ಯೋಜನೆಯ ಪ್ರಮುಖ ಗುಣಲಕ್ಷಣ. ಆಯ್ಕೆ ಎರಡು, ವಿದ್ಯಾರ್ಥಿ ಕೇಂದ್ರಿತ ಅನ್ನೋದು ಸರಿಯಾದ ಉತ್ತರ. ಅರವತ್ತೊಂಬತ್ತನೇ ಪ್ರಶ್ನೆ, ಒಬ್ಬ ವ್ಯಕ್ತಿ ಕಡಿಮೆ ಮಾತನಾಡುವವನಾಗಿದ್ದರೆ ಅವನನ್ನು ಹೀಗೆ ಕರೆಯುತ್ತಾರೆ. ಆಯ್ಕೆ ಒಂದು, ಅಂತರ್ಮುಖಿ ಅಂತ ಕರಿತೀವಿ. ನೆಕ್ಸ್ಟ್ ಎಪ್ಪತ್ತನೇ ಪ್ರಶ್ನೆ, ಈ ಹಂತದಲ್ಲಿ ಸಮವಯಸ್ಕರ ಗುಂಪು ನಿಜವಾದ ಪ್ರಪಂಚವಾಗಿರುತ್ತದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಎರಡು, ತಾರುಣ್ಯಾವಸ್ಥೆ. ಎಪ್ಪತ್ತೊಂದನೇ ಪ್ರಶ್ನೆ, ಉಪಯೋಗಿಸುವ ಮತ್ತು ಉಪಯೋಗಿಸದ ನಿಯಮ ಈ ಕೆಳಗಿನ ಕಲಿಕಾ ನಿಯಮದ ವಿಧಾನವಾಗಿದೆ. ಆಯ್ಕೆ ಮೂರು, ಅಭ್ಯಾಸ ನಿಯಮ ಅನ್ನೋದು ಸರಿಯಾದ ಉತ್ತರ. ಥಾರ್ನ್ಡೈಕ್ರವರ ಕಲಿಕಾ ನಿಯಮದಲ್ಲಿ ಅಭ್ಯಾಸ ನಿಯಮ ಅನ್ನೋದು ಪ್ರಮುಖವಾದದ್ದು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಮೂರು. ನೆಕ್ಸ್ಟ್ ಎಪ್ಪತ್ತೆರಡನೇ ಪ್ರಶ್ನೆ, ಮಾನಸಿಕ ಆರೋಗ್ಯದ ಮೇಲೆ ಪ್ರಭಾವ ಬೀರುವ ಅಂಶ. ಆಯ್ಕೆ ಮೂರು, ಕುಟುಂಬ ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ ಎಪ್ಪತ್ತ್ಮೂರನೇ ಪ್ರಶ್ನೆ, ಇದು ಕಲಿಕೆಯ ವಲಯ ಅಲ್ಲ. ಆಯ್ಕೆ ಎರಡು, ಪ್ರೇರಣಾ ವಲಯ ಅನ್ನೋದು ಅಲ್ಲ. ಇನ್ನೊಂದು ಜ್ಞಾನಾತ್ಮಕ ವಲಯ, ಮನೋಕ್ರಿಯಾಜನ್ಯ ವಲಯ ಮತ್ತು ಭಾವನಾತ್ಮಕ ವಲಯ, ಇವು ಮೂರನ್ನು ಬೆಂಜಮಿನ್ ಎಸ್ ಬ್ಲೂಮ್ರವರು ವರ್ಗೀಕರಣ ಸಿದ್ಧಾಂತದೊಳಗೆ ಬರ್ತಾವ್ರಿ. ಪ್ರೇರಣಾ ವಲಯ ಅನ್ನೋದು ಈ ಒಂದು ಪ್ರಶ್ನೆ ಸರಿಯಾದ ಉತ್ತರ. ನೆಕ್ಸ್ಟ್ ಎಪ್ಪತ್ನಾಲ್ಕನೇ ಪ್ರಶ್ನೆ, ಬ್ರೈಲ್ ಲಿಪಿಯನ್ನು ಈ ವಿದ್ಯಾರ್ಥಿಗಳಿಗೆ ಬಳಸಲಾಗುತ್ತದೆ. ಆಯ್ಕೆ ಒಂದು, ದೃಷ್ಟಿ ಸವಾಲುಳ್ಳ ಮಕ್ಕಳು ಅನ್ನೋದು ಸರಿಯಾದ ಉತ್ತರ.
ಎಪ್ಪತ್ತೈದನೇ ಪ್ರಶ್ನೆ, ಈಜುವುದು ಮತ್ತು ಕುದುರೆ ಸವಾರಿ ಇದು ಉದಾಹರಣೆಯಾಗಿದೆ. ಆಯ್ಕೆ ಮೂರು, ಸ್ನಾಯು ಅಥವಾ ಮೋಟಾರ್ ಕಲಿಕೆಗೆ ಇದು ಉದಾಹರಣೆಯಾಗಿದೆ. ಎಪ್ಪತ್ತಾರನೇ ಪ್ರಶ್ನೆ, ಮಕ್ಕಳು ವರ್ಣಮಾಲೆಯನ್ನು ಕಲಿತಾಗ ಅವರಲ್ಲಿ ಉಂಟಾಗುವ ಕಲಿಕಾ ವಿಧಾನ. ಆಯ್ಕೆ ನಾಲ್ಕು, ಅನುಕ್ರಮ ಕಲಿಕೆ ಅನ್ನೋದು ಸರಿಯಾದ ಉತ್ತರ. ಎಪ್ಪತ್ತೇಳನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ ಎರಡು, ಡಿಸ್ಲೆಕ್ಸಿಯಾ. ಡಿಸ್ಲೆಕ್ಸಿಯಾ ಅಂದರೆ ಓದುಗಾರಿಕೆಯ ತೊಂದರೆ. ಹಾಗಾದರೆ ಡಿಸ್ಕ್ಯಾಲ್ಕುಲಿಯಾ ಅಂದ್ರೇನು? ಅಂಕಗಣಿತದ ತೊಂದರೆ, ಲೆಕ್ಕವನ್ನು ಮಾಡೋದ್ರಲ್ಲಿ ಮಗು ತೊಂದರೆ ಅನ್ವ ಅನುಭವಿಸ್ತಿದ್ರೆ ಅದಕ್ಕೆ ಡಿಸ್ಕ್ಯಾಲ್ಕುಲಿಯಾ ಅಂತಾರೆ. ಹಾಗಾದರೆ ಡಿಸ್ಗ್ರಾಫಿಯಾ ಅಂದ್ರೇನು? ಗ್ರಾಫಿಯಾ ಅಂದ್ರೆ ಬರವಣಿಗೆ, ಡಿಸ್ಗ್ರಾಫಿಯಾ ಅಂದ್ರೆ ಬರವಣಿಗೆಯಲ್ಲಿ ಮಗು ತೊಂದರೆಯನ್ನು ಅನುಭವಿಸಿದ್ರೆ ಅದಕ್ಕೆ ಡಿಸ್ಗ್ರಾಫಿಯಾ ಅಂತ ಕರಿತೀವಿ. ಆದರೆ ಪ್ರಸ್ತುತ ಓದುಗಾರಿಕೆಯ ಸಮಸ್ಯೆಗೆ ಸಂಬಂಧಪಟ್ಟಂಥ ಪ್ರಶ್ನೆ ಐತಿ. ಸೊ ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಎರಡು, ಡಿಸ್ಲೆಕ್ಸಿಯಾ. ಎಪ್ಪತ್ತೆಂಟನೇ ಪ್ರಶ್ನೆ, ಕಲಿಕೆಯ ಬಗ್ಗೆ ಸರಿಯಲ್ಲದ ಹೇಳಿಕೆ. ಆಯ್ಕೆ ಮೂರು, ಇದು ಶೈಕ್ಷಣಿಕ ಅನುಭವದಿಂದ ಮಾತ್ರ ಉಂಟಾಗುತ್ತದೆ ಅನ್ನೋದು ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಎಪ್ಪತ್ತೆಂಟನೇದಕ್ಕೆ. ನೆಕ್ಸ್ಟ್ ಎಪ್ಪತ್ತೊಂಬತ್ತನೇ ಪ್ರಶ್ನೆ, ಹುಡುಗರು ಧೈರ್ಯಶಾಲಿಗಳು ಮತ್ತು ಹುಡುಗಿಯರು ನಾಚಿಕೆ ಸ್ವಭಾವದವರು ಎಂಬ ಹೇಳಿಕೆಯು ಇದನ್ನು ವ್ಯಕ್ತಪಡಿಸುತ್ತದೆ. ಆಯ್ಕೆ ಒಂದು, ಲಿಂಗತ್ವ ಏಕರೂಪತೆಯನ್ನು ವ್ಯಕ್ತಪಡಿಸುತ್ತದೆ. ನೆಕ್ಸ್ಟ್ ಎಂಬತ್ತನೇ ಪ್ರಶ್ನೆ, ಶಿಕ್ಷಕರು ಈ ಲಕ್ಷಣದ ಸಹಾಯದಿಂದ ಉತ್ತಮ ಸ್ಮೃತಿಯನ್ನು ಹೊಂದಿದ ವಿದ್ಯಾರ್ಥಿಗಳನ್ನು ಗುರುತಿಸಬಹುದು. ಆಯ್ಕೆ ಮೂರು, ಕ್ಷಿಪ್ರತೆ ಅನ್ನೋದು ಸರಿಯಾದ ಉತ್ತರ. ಎಂಬತ್ತೊಂದನೇ ಪ್ರಶ್ನೆ, ಇಲ್ಲಿ ಹೊಸ ಅನುಭವದ ಸ್ಮೃತಿಯು ಹಳೆಯ ಅನುಭವವನ್ನು ಅಡ್ಡಿಪಡಿಸುತ್ತದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಒಂದು, ಹಿಮ್ಮುಖ ಅವರೋಧ. ನೆಕ್ಸ್ಟ್ ಎಂಬತ್ತೆರಡನೇ ಪ್ರಶ್ನೆ, ಬ್ಲೂಮ್ರವರ ಪರಿಷ್ಕೃತ ವರ್ಗೀಕರಣದಲ್ಲಿ ಸಂಶ್ಲೇಷಣೆಯನ್ನು ಈ ರೀತಿ ಹೆಸರಿಸಲಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ನಾಲ್ಕು, ಮೌಲ್ಯಮಾಪನ ಮಾಡುವಿಕೆ. ಬೆಂಜಮಿನ್ ಎಸ್ ಬ್ಲೂಮ್ರವರ ಬೋಧನಾ ಉದ್ದೇಶಗಳನ್ನು ವರ್ಗೀಕರಣ ಮಾಡ್ಯಾರ್ರಿ, ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ. ನೆಕ್ಸ್ಟ್ ಎಂಬತ್ಮೂರನೇ ಪ್ರಶ್ನೆ, ದೇಶೀಯ ಅಥವಾ ಆಂತರಿಕ ಗ್ರಹಿಕೆ ಮತ್ತು ಕಲ್ಪನೆಯು ಇದಕ್ಕೆ ಸಂಬಂಧಿಸಿದೆ. ಸರಿಯಾದ ಉತ್ತರ ಆಯ್ಕೆ ಒಂದು, ಯಾಂತ್ರಿಕ ಅಭಿಕ್ಷಮತೆ. ಎಂಬತ್ನಾಲ್ಕನೇ ಪ್ರಶ್ನೆ, ವಿದ್ಯಾರ್ಥಿಗಳ ಕಲಿಕಾ ಸಮಸ್ಯೆಯನ್ನು ಅರ್ಥ ಮಾಡಿಕೊಳ್ಳಲು ಬಳಸುವ ಮೌಲ್ಯಮಾಪನ. ಆಯ್ಕೆ ಮೂರು, ನೈದಾನಿಕ ಮೌಲ್ಯಮಾಪನ ಅನ್ನೋದು ಸರಿಯಾದ ಉತ್ತರ. ಎಂಬತ್ತೈದನೇ ಪ್ರಶ್ನೆ, ಶಿಕ್ಷಕರು ತಮ್ಮ ಬೋಧನಾ ತಂತ್ರಗಳನ್ನು ಮಾರ್ಪಾಡು ಮಾಡಲು ಸಹಾಯ ಮಾಡುವ ಮೌಲ್ಯಮಾಪನದ ವಿಧಾನ ಇದಾಗಿದೆ. ಆಯ್ಕೆ ಮೂರು, ರೂಪಣಾತ್ಮಕ ಮೌಲ್ಯಮಾಪನ ಅನ್ನೋದು ಸರಿಯಾದ ಉತ್ತರ. ಎಂಬತ್ತಾರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಲಕ್ಷಣವಲ್ಲದ್ದು. ಈ ಎಂಬತ್ತಾರನೇ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ ನಾಲ್ಕು, ಅತಿ ಕಡಿಮೆ ಅವಧಾನವನ್ನು ಹೊಂದಿರುತ್ತಾರೆ ಅನ್ನೋದು ಅವರ ಗುಣಲಕ್ಷಣ ಅಲ್ಲ, ಉಳಿದ ಮೂರು ಅವರ ಗುಣಲಕ್ಷಣಗಳಾಗಿರ್ತವು. ಸೊ ಈ ಪ್ರಶ್ನೆ ಸರಿಯಾದ ಉತ್ತರ ಆಯ್ಕೆ ನಾಲ್ಕು. ಎಂಬತ್ತೇಳನೇ ಪ್ರಶ್ನೆ, ಕಲಿಕಾರ್ಥಿಯಲ್ಲಿನ ಏಕ ಅಥವಾ ಬಹು ಲಕ್ಷಣಗಳಲ್ಲಿನ ವ್ಯತ್ಯಾಸ ಅಥವಾ ವಿಷಯಾಂತರವೇ. ಅದಕ್ಕೆ ನಾವೇನಂತ ಕರಿತೀವಪ್ಪ ಅಂದ್ರೆ ವ್ಯಕ್ತಿ ಭಿನ್ನತೆ ಅಂತ ಕರಿತೀವಿ. ಆಯ್ಕೆ ಒಂದು ಸರಿಯಾದ ಉತ್ತರ.
ಎಂಬತ್ತೆಂಟನೇ ಪ್ರಶ್ನೆ, ತೊಗಲುಗೊಂಬೆ ಮತ್ತು ಪಾತ್ರಾಭಿನಯ ಈ ಬೋಧನೋಪಕರಣಕ್ಕೆ ಉದಾಹರಣೆಯಾಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಎರಡು, ಚಟುವಟಿಕಾ ಆಧಾರಿತ ಉಪಕರಣ. ನೆಕ್ಸ್ಟ್ ಎಂಬತ್ತೊಂಬತ್ತನೇ ಪ್ರಶ್ನೆ, ಹತ್ತು ವರ್ಷ ವಯಸ್ಸಿನ ವ್ಯಕ್ತಿಯ ಮಾನಸಿಕ ವಯಸ್ಸು ಎಂಟು ವರ್ಷಗಳಾದರೆ ಆತನ ಬುದ್ಧಿಲಬ್ಧವು. ನಾವು ಬುದ್ಧಿಲಬ್ಧ ಕಂಡುಹಿಡಿಬೇಕಂದ್ರೆ ಒಂದು ಸೂತ್ರ ಐತ್ರಿ, I Q is equal to M A ಬಾಗ್ಲೆ C A into hundred ಅಂತ ಇವೆ. ಹಾಗಾದರೆ I Q is equal to M A ಅಂದರೆ ಎಂಟು ವರ್ಷ ಕೊಟ್ಟಾರ್ರಿ, ಸಿ ಎ ಅಂದ್ರೆ ಹತ್ತು ವರ್ಷ ಕೊಟ್ಟಾರ, ಇಂಟು ನೂರು ಬರ್ಕೋಬೇಕು. ಈಗ ಕೆಳಗೆ ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಗುತ್ತಾ, ಹತ್ತು ಉಳಿತೈತಿ, ಎಂಟು ಉಳಿತೈತಿ, ಎಂಟು ಹತ್ತಲ ಎಂಬತ್ತು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಎರಡು, ಎಂಬತ್ತು ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ ತೊಂಬತ್ತನೇ ಪ್ರಶ್ನೆ, ಒಂದು ಸನ್ನಿವೇಶ ಮತ್ತು ಕಾರ್ಯವನ್ನು ನಿರ್ವಹಿಸುವ ವ್ಯಕ್ತಿಯ ಸಾಮರ್ಥ್ಯವೇ ಬುದ್ಧಿಶಕ್ತಿ ಅಂತ ಕರಿತೀವಿ. ಆಯ್ಕೆ ಮೂರು ಸರಿಯಾದ ಉತ್ತರ. ಒಟ್ಟಾರೆಗೆ ಫಸ್ಟ್ ಪೇಪರಲ್ಲಿ ಸೈಕಾಲಜಿ ಸ್ವಲ್ಪ ಈಜಿ ಕೊಟ್ಟಾರೆ ಎಲ್ಲ ಕ್ವಶನ್ಸ್ನ. ಸೊ ಚೆನ್ನಾಗಿ ಸ್ಕೋರ್ ಮಾಡಿರ್ತೀರ ಅಂತ ಭಾವಿಸ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.